ಸರ್ ಬಹಳ ವಿಶೇಷವಾಗಿ ಹೇಳಿದ್ರ ಆ ಮಾತನ್ನ. ಯಾಕಂದ್ರೆ ಕಲಾತ್ಮಕ ಚಿತ್ರಗಳು ಮತ್ತೆ ಔದ್ಯಮಿಕ ಚಿತ್ರಗಳು ಎರಡನ್ನು ಸೇರಿಸಿ, ಅಂದ್ರೆ ದಶಕಗಳಿಂದ ನಾಡು ನುಡಿ ಭಾಷೆ ಇದ್ರ ಬಗ್ಗೆ ಕ್ರಾಂತಿಕಾರಿಯಿಂದ ಅವರು ಸಾಹಿತ್ಯಿಕವಾಗಿ ಬರ್ಕೊಂಡು ಬಂದು ಭಾಷಣಗಳಾಗ್ಲಿ ಪ್ರತಿಯೊಂದರಲ್ಲೂ ಮಾಡ್ಕೊಂಡ್ ಬಂದಿರೋಂಥವ್ರು. ಇವತ್ತಿನ ನಟರು ಎಸ್ಪೆಷಲಿ, ಯಾಕಂದ್ರೆ ಲಕ್ಷಾಂತರ ಜನ ಫಾಲೋವರ್ಸ್ ಇರ್ತಾರೆ, ಮತ್ತೊಂದು ಅವ್ರಿಗೆ ಸ್ಟಾರ್ಡಮ್ ಅನ್ನೋದು ಎಲ್ಲ ಇರುತ್ತೆ. ಈ ರೀತಿ ಕತೆಗೆ ಒತ್ತು ಕೊಟ್ಟು ಅವರು ಸಿನಿಮಾಗಳಿಗೆ ಕನಿಷ್ಠ ಒಂದು ಭಾಷೆಗೆ ಒಂದು ನಮ್ಮ ಕಡೆಯಿಂದ ಒಂದು ಕೊಡುಗೆ ಅಂತಕ್ಕಂಥದ್ದು ನಿಮ್ಮಲ್ಲಿ ಅದನ್ನ ನೋಡ್ತಾ ಇದೀವಿ. ಉಳಿದವರಿಗೆ ಏನಾದ್ರು ಯಾವ ರೀತಿ ಅದನ್ನ ತಗೋಬೇಕು ಅಂತ ಈ ರೀತಿಯ ಕತೆಗಳನ್ನ?
ಇದು ಎಲ್ರಿಗೂ ಆಸೆ ಇರುತ್ತೆ ಸರ್, ಖಂಡಿತ ನಾನು ಹೇಳ್ತೀನಿ, ನಮ್ಮ ಎಲ್ಲಾ ಕಲಾವಿದರಿಗೂ, ನಾಯಕರಿಗಾಗ್ಲಿ ನಾಯಕಿಯರಿಗಾಗ್ಲಿ ಎಲ್ರಿಗೂ ಆಸೆ ಇರುತ್ತೆ. ಆದ್ರೆ ಅವಕಾಶ ಸಿಗಬೇಕು. ಇವಾಗ ಎಷ್ಟು ಜನ ಸರ್ ತರ ಮನಸ್ಸು ಮಾಡ್ತಾರೆ, ಬಾಬು ಸರ್ ತರ ಮನಸ್ಸು ಮಾಡಿ ಇಲ್ಲ ಈ ಸಿನಿಮಾ ಹೇಗಾದ್ರೂ ಮಾಡಿ ಜನರಿಗೆ ತಲುಪಿಸ್ಬೇಕು ಅನ್ನೋ ಮನಸ್ಥಿತಿ ಇದೆಯಲ್ಲ, ಅದು ಒಟ್ಟಾರೆ ಎಲ್ಲ ಕಡೆ ಬಂದಾಗ ಮಾತ್ರ ಅದು ಸಾಧ್ಯ ಆಗುತ್ತೆ. ಆಮೇಲೆ ಇನ್ನೊಂದು, ಉದ್ಯಮದ ಮನಸ್ಥಿತಿ ಹೇಗಿದೆ, ಆಡಿಯನ್ಸ್ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ಕೂಡ ಯೋಚನೆ ಮಾಡ್ಬೇಕಾಗತ್ತೆ. ಎಷ್ಟು ಜನ ಅದನ್ನ ಒಪ್ಕೋತಾರೆ, ಎಷ್ಟು ಜನ ಅದನ್ನ ಇವಾಗ ಫಾಲೋಯಿಂಗ್ ಅಂತ ನಾವೇನ್ ಕರಿತೀವಿ, ಅದು ಹೀರೋಗೆ ಫಾಲೋಯಿಂಗ್ ಆಗುತ್ತೆ, ಒಂದು ಹೀರೋಯಿನ್ ಫಾಲೋ ಆಗುತ್ತೆ, ಒಂದು ಡೈರೆಕ್ಟರ್ಗೆ, ಪ್ರೊಡ್ಯೂಸರ್ಗೆ, ಆ ಥರ ಒಂದು ಸರ್ಫೇಸ್ ಲೆವೆಲ್ ಅಲ್ಲಿ ಫಾಲೋಯಿಂಗ್ ಇದೆ. ನಾವು ಹೋಗ್ತಿರೋದು ಬಹಳ ಆಳವಾಗಿ, ಸಮಾಜಮುಖಿಯಾಗಿ ಅಥವಾ ಭಾಷೆಯ ಒಳಮುಖವಾಗಿ ನಾವು ಹೋಗಿ ಸಿನಿಮಾ ಮಾಡಬೇಕು ಅಂತ ಹೇಳಿದಾಗ ಆಡಿಯನ್ಸ್ ಮನಸ್ಥಿತಿ ಕೂಡ ಅರ್ಥ ಮಾಡ್ಕೊಂಡು ನಾವು ಅದಕ್ಕೆ ಪ್ಲೇಸ್ಮೆಂಟ್ ಮಾಡಿ ಪ್ರಮೋಟ್ ಮಾಡಬೇಕಾಗುತ್ತೆ. ಇವು ಆಕ್ಚುಲಿ ಡಿಸ್ಕಸ್ ಮಾಡ್ಬೋದು, ಆದ್ರೆ ಬಹಳ ಆಳವಾಗಿ, ಬಹಳ ಕಾಂಪ್ಲಿಕೇಟೆಡ್ ಕೂಡ ಇದೆ ಇದು. ಹಾಗಾಗಿ ಬಟ್ ನಾವು ಒಂದಂತೂ ಗ್ಯಾರಂಟಿ ಹೇಳ್ತೀನಿ, ಎಲ್ರಿಗೂ ಅದ್ರ ಬಗ್ಗೆ ಆಸೆ ಇದೆ, ಆಸಕ್ತಿ ಇದೆ, ಒಂದು ಒಳ್ಳೆ ಅವಕಾಶಕ್ಕಾಗಿ ಎಲ್ಲರೂ ಕಾಯ್ತಾರೆ ಅನ್ನೋದಂತೂ ಗ್ಯಾರಂಟಿ.
ಸರ್, ಕತೆಗಳು ಕೇಳ್ತಾರೆ, ಕತೆಗಳು ಕೇಳಲ್ಲ ಅಂತ. ಯಾಕಂದ್ರೆ ಹಿಂದಿನ ಹಳೆಯ ನಿರ್ಮಾಪಕರು, ಅನುಭವಿ ನಿರ್ಮಾಪಕರಾಗ್ಲಿ ಅನುಭವಿ ನಿರ್ದೇಶಕರು ಯಾರು ಈಗ ಸಿನಿಮಾಗಳನ್ನ ಮಾಡ್ತಾ ಇಲ್ಲ, ಕಡಿಮೆ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು,
ಸ್ಟಾರ್ ನಟರುಗಳ ಅಂತ ಅನ್ಸ್ಕೊಂಡವರು ಈ ಕನಿಷ್ಠ ಅವರಿಗೆ ಈ ರೀತಿಯ ಕತೆಗಳಿಗೆ ಅವರಿಗೆ ಕೈಗೆ ಸಿಗಲ್ಲ, ಡೇಟ್ಸ್ಗಳೇ ಕೊಡಲ್ಲ. ಮತ್ತೆ ಯಾಕಂದ್ರೆ ಫುಲ್ ಕಮರ್ಷಿಯಲ್ ಆಸ್ಪೆಕ್ಟ್ ಎಲ್ಲವನ್ನೂ ಆರ್ಥಿಕವಾಗೇ ನೋಡೋದಾದ್ರೆ ಈ ರೀತಿಯ ಕನಿಷ್ಠ ಸಾಮಾಜಿಕ ಒಂದು ಅವ್ರದ್ದೊಂದು ಕಳಕಳಿ ಇರ್ಬೇಕಲ್ವಾ, ಭಾಷೆ ನಾಡು ಅನ್ನೋದಂದ್ರೆ. ಕನಿಷ್ಠ ಈಗ ಕತೆಗಳನ್ನ ಈಗ ಇದರಲ್ಲಿ ಒಂದು ಸಾಂಸ್ಕೃತಿಕ ಕಟ್ಟಡಗಳಾಗಿರ್ಬೋದು, ಅದ್ರ ಬಗ್ಗೆ ಬಹಳ ವಿಶೇಷವಾಗಿ ಹೇಳಿದ್ದಾರೆ ಬರಗೂರು ಸರ್ ಅವರು.
ನಿಜ.
ಸೊ ಈ ರೀತಿ ನಿಮ್ಮ ಜವಾಬ್ದಾರಿಗಳೇನಿದೆ ಹಾಗಿದ್ರೆ ಅಂತ?
ಅದೇ ಆ ಜವಾಬ್ದಾರಿ ನಾನು ಮನಸ್ಸಲ್ಲಿ ತಗೊಂಡು ನಾನು ಸಿನಿಮಾ ಮಾಡಿದ್ದೀನಿ. ನನ್ನ ಸ್ನೇಹಿತರಿಗೆ, ನನ್ನ ಕೊಲೀಗ್ಸ್ ಬಗ್ಗೆ ನಾನು ಹೇಳ್ಬೇಕು ಅಂತ ಹೇಳಿದ್ರೆ, ಅಫ್ಕೋರ್ಸ್ ಅವ್ರಿಗೂ ಕೂಡ ಒಂದು ಸಮಯ ಸಂದರ್ಭ ಒದಗಿ ಬರ್ಬೇಕಾಗುತ್ತೆ. ಅವ್ರಿಗೆ ಕಥೆ ಅಷ್ಟು ಇಷ್ಟ ಆದಾಗ, ನಿರ್ದೇಶಕರ ಮೇಲೆ ಅಂತ ಅಪಾರವಾದ ನಂಬಿಕೆ ಬಂದಾಗ, ಪ್ರೊಡ್ಯೂಸರ್ ಮೇಲೆ ನಂಬಿಕೆ ಬಂದಾಗ ಖಂಡಿತ ಮಾಡ್ತಾರೆ. ಹೇಳ್ದಂಗೆ ಕೂಡ್ಕೊಂಡು ಬರ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ನನಗೆ ಬಹಳ ಖುಷಿ ಕೊಟ್ಟಿದ್ದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಸರ್ ಜೊತೆ ಕೆಲಸ ಮಾಡುವಂತ ಅವಕಾಶ ನನಗೆ ಸಿಕ್ಕಿದ್ದು. ಯಾಕಂದ್ರೆ ಅತ್ಯಂತ ಹಿರಿಯರು, ಅತ್ಯಂತ ಅನುಭವಿಗಳು, ಆಮೇಲೆ karnakata, kannada, ಆಮೇಲೆ ವಿಶೇಷವಾಗಿ ನಮ್ಮ ದೊಡ್ಡಮಾಮ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಹಲವಾರು ಸಂದರ್ಭಗಳಲ್ಲಿ ಹಲವಾರು ಹೌದು, ಸಂದರ್ಭಗಳಲ್ಲಿ ಬಹಳ ಅದ್ಭುತವಾಗಿ ಮಾತಾಡಿದ್ರೆ, ಅವ್ರನ್ನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ನಾವು ಕನ್ನಡನ, karnakataನ ನೋಡೋ ದೃಷ್ಟಿ ಒಂದಾದ್ರೆ, ನಾವು ಕಲಿಯೋದೊಂದಾದ್ರೆ, ಇವರು ಅದನ್ನ ತಿಳ್ಕೊಂಡಿರೋದು, ಅದನ್ನ ಹೇಳುವಂಥದ್ದು, ಅದನ್ನ ತಮ್ಮ ಕಾದಂಬರಿಗಳ ಮುಖಾಂತರ, ತಮ್ಮ ಸಿನಿಮಾಗಳ ಮುಖಾಂತರ ಹೇಳುವಂಥ ಕೆಲಸ, ಅದರಲ್ಲಿ ಅವಕಾಶ ಸಿಕ್ಬಿಟ್ರೆ ನಮಗೆ ಏನೋ ಒಂದು ಕಲ್ತಿದೀವಿ ಅನ್ನೋ ಥರ ಆಗುತ್ತೆ. ಇದನ್ನೇ ನಮ್ಮ ತಂದೆ ನನಗೆ ಹೇಳ್ಕೊಂಡೇ ಬರ್ತಾ ಇದ್ರು, ನೀನು ಸರ್ ಜೊತೆ ಕೆಲಸ ಮಾಡಬೇಕು ಅಂತ. ನನಗೆ ಇವ್ರು ಫೋನ್ ಮಾಡಿದ್ರೆ ನನಗೆ ಬಹಳ ಖುಷಿ ಆಗೋಯ್ತು. ಸಾಲದಕ್ಕೆ ಮಾತಾಡಕ್ ಬಂದಿದ್ದು ಸುಂದರರಾಜ್ ಅಂಕಲ್. ಸುಂದರರಾಜ್ ಅಂಕಲ್ ಕೂಡ ಬಂದಿದ್ರು, ಬಾಬು ಸರ್ ಕೂಡ ಬಂದಿದ್ರು, ನಟರಾಜ್ ಸರ್ ಎಲ್ಲ ಬಂದಿದ್ರು. ನನಗೆ ಸಿನಿಮಾಗಳಲ್ಲಿ ಕೆಲಸ ಮಾಡ್ತಿರ್ತೀವಿ, ಸಾಮಾನ್ಯವಾಗಿ ಒಂದು ಕತೆ ಕೇಳ್ತೀವಿ, ಈ ಕಥೆಲಿ ಆ ಥರ ಇದೆ, ಈ ಥರ ಇದೆ, ಏನೋ ಒಂದು ವಿಶೇಷತೆ ಇದೆ, ನನ್ನ ಕೆಲಸ ಮಾಡಬೇಕು, ಆಯ್ತು, ಇದರಲ್ಲಿ ನನ್ನ ಪಾತ್ರದ ಬಗ್ಗೆ ಕೇಳ್ತೀನಿ, ಆಯ್ತು. ಆದ್ರೆ ಸಾರ್ ಕತೆ ಹೇಳಕ್ ಬಂದಾಗ ನಾನು ಹೆಚ್ಚು ಕತೆ ಬಗ್ಗೆ ನಾನು ಏನಕ್ಕೆ ಗಮನ ಕೊಡ್ಲಿಲ್ಲ ಅಂದ್ರೆ, ಆ ಎಲ್ಲ ಗಮನವನ್ನು ಅವರೇ ಕೊಟ್ಟಿರ್ತಾರೆ. ಅವ್ರ ಜೊತೆ ಕೆಲಸ ಮಾಡೋ ಅವಕಾಶ ಒಂದು ಸಿಕ್ಕಿದ್ರೆ ನನ್ಗೆ ಸಾಕು ಅನ್ನೋಷ್ಟ್ರ ಮಟ್ಟಿಗೆ ನನ್ನ ಮನಸ್ಥಿತಿ ಇತ್ತು ಅವಾಗ. ಯಾಕಂದ್ರೆ ಈ ಸಿನಿಮಾದಲ್ಲೂ ಕೂಡ ಅವರೇ ಹೇಳಿದ ಹಾಗೆ ಸ್ಮಾರಕಗಳು, ಈ ಚಾರಿತ್ರಿಕ ಸ್ಮಾರಕಗಳು, ಆಮೇಲೆ ನಮ್ಮ ಚರಿತ್ರೆ ಏನಿದೆ, ಇವಾಗ ಎಷ್ಟೋ ವಿಚಾರಗಳಲ್ಲಿ ನಮ್ಗೆ ನಮ್ಮ ಬೇರು ಸುಮ್ಮನೆ ಹಾಗೆ ಕಿತ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂದಿದೆ. ಆದ್ರೆ ಅದು ಭಾಷೆ ಆಗಿರ್ಬೋದು, ಭಾವ ಆಗಿರ್ಬೋದು, ಚರಿತ್ರೆ ಆಗಿರ್ಬೋದು, ಹಲವಾರು ವಿಚಾರಗಳಾಗಿರ್ಬೋದು. ಈ ಸಿನಿಮಾದಲ್ಲಿ ವಿಶೇಷವಾಗಿ ಚರಿತ್ರೆ, ಒಂದು ಇತಿಹಾಸ, ಒಂದು ಸ್ಮಾರಕ, ಅದ್ರ ಹಿಂದೆ ಒಂದು ಅರ್ಥ ಇದೆ, ಅದ್ರ ಹಿಂದೆ ಒಂದು ಅನುಭವ ಇದೆ, ಅದ್ರ ಹಿಂದೆ ಒಂದು ಕಥೆ ಇದೆ. ಅವೆಲ್ಲವನ್ನು ಕೂಡ ಜನರಿಗೆ ತಿಳಿಸುವಂತ ಒಂದು ಬಹಳ ಪ್ರಾಮಾಣಿಕ ಪ್ರಯತ್ನ.